Hi hello friends, welcome back to my channel. Friends, video ಭಾರತದ ಪ್ರಮುಖ ಸಂಸ್ಥೆಗಳ ಮುಖ್ಯಸ್ಥರು ಮತ್ತು ಕರ್ನಾಟಕ ರಾಜ್ಯದ ಪ್ರಮುಖ ಇಲಾಖೆಗಳ ಮುಖ್ಯಸ್ಥರು. ಸೊ ಫ್ರೆಂಡ್ಸ್, ಇಲ್ಲಿ ನಾವು ನೋಡ್ತಾ ಹೋದಾಗೆ ಆಯೋಗಗಳ ಒಂದು ಮುಖ್ಯಸ್ಥರನ್ನ ನೋಡ್ತಾ ಹೋಗೋಣ. ಅದಕ್ಕಿಂತ ಮೊದಲು ಒಂದು ಏನಂತ ಹೇಳಿದ್ರೆ, ಯಾರೆಲ್ಲ ವೀಡಿಯೋಸ್ನ ನೋಡ್ತೀರಾ ದಯವಿಟ್ಟು ಈ ಪಿನ್ನನ್ನು ನಾವು ಹಾಕಿರ್ತೀವಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಕೆಲವೊಂದು ಆನ್ಸರ್ಸ್ ಏನಾದ್ರು ತಪ್ಪಿದ್ರೆ ಅಲ್ಲಿ ನಾವು ಕರೆಕ್ಷನ್ ಮಾಡಿರ್ತಕ್ಕಂಥದ್ದು. ಸೊ ವಿಡಿಯೋ ಅಪ್ಲೋಡ್ ಮಾಡಿದ್ಮೇಲೆ ಏನಾದ್ರು ಮಿಸ್ಟೇಕ್ಸ್ ಇದ್ದರೆ ನಾವು ಸರಿ ಮಾಡ್ತಕ್ಕಂಥದ್ದು ಆಗೋದಿಲ್ಲ. ಸೊ ಹಾಗಾಗಿ ಏನಾದರೂ ಕೆಲವೊಂದು ಆನ್ಸರ್ಸ್ ಏನಾದ್ರು ತಪ್ಪಿದ್ದೆ 1 or 2 questions, ಯಾರಿಗೆ ಆನ್ಸರ್ ಪರ್ಫೆಕ್ಟ್ ಆಗಿದೆ ತಪ್ಪಿದೆ ಅಂತ ಅಂದರೆ ನೀವು ಕಮೆಂಟಲ್ಲಿ ತಿಳಿಸ್ಬೋದು. ಅದನ್ನು ನಾನು ಪಿನ್ನಲ್ಲಿ ಹಾಕಿರ್ತೀನಿ ಅಥವಾ ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ. ವಿಡಿಯೋ ಯಾರೆಲ್ಲ ನೋಡ್ತೀರಾ ಮೊದಲಿಗೆ ಆ ಡಿಸ್ಕ್ರಿಪ್ಷನ್ ಅಥವಾ ಕಮೆಂಟ್ನ ನೋಡಿಬಿಟ್ಟು ಆಮೇಲೆ ನೀವು ವಿಡಿಯೋನ ನೋಡ್ತಾ ಹೋಗಿ. ಸೊ ಅಲ್ಲಿಗೆ ನಿಮ್ಮ ಒಂದು ಕ್ಲಾರಿಟಿ ಅಥವಾ ಒಂದು ಡೌಟ್ ಇದ್ದರೆ ಕ್ಲಿಯರ್ ಆಗ್ತಕ್ಕಂಥದ್ದು ಆಗುತ್ತೆ. ಸೊ ಇಲ್ಲಿ ನಾವು ನೋಡಿರ್ತಕ್ಕಂಥದ್ದು ಏನಂತ ಹೇಳಿದ್ರೆ, ಇವತ್ತಿರ್ತಕ್ಕಂಥ ಆಯೋಗಗಳ ಒಂದು ಮುಖ್ಯಸ್ಥರು ಅಂತ ಹೇಳ್ಬೋದು ಅಥವಾ ಅಧ್ಯಕ್ಷರುಗಳು. ಸೊ ಒಂದು ವೀಕಲ್ಲಿ ಚೇಂಜ್ ಆಗುತ್ತೆ ಅಥವಾ ಒಂದು ದಿನದಲ್ಲಿ ಚೇಂಜ್ ಆಗ್ಬೋದು ಅಥವಾ ಒಂದು ತಿಂಗಳಲ್ಲಿ ಮಂತಲ್ಲಿ ಚೇಂಜ್ ಆಗಿರ್ತಕ್ಕಂಥದ್ದು ಸಹ ಇರುತ್ತೆ. ಸೊ ಅಂಥ ಒಂದು ಪ್ರಸಂಗ ಬಂದಿದ್ದಾಗ ಸೊ ಏನಾದ್ರು ಅಲ್ಲಿ ಮಿಸ್ಟೇಕ್ಸ್ ಏನಾದ್ರು ಇದ್ದರೆ ನೀವು ದಯವಿಟ್ಟು ಕಾಮೆಂಟಲ್ಲಿ ತಿಳಿಸ್ತಾ ಹೋಗಿ. ಆ್ಯಂಡ್ ನಾನು ಡಿಸ್ಕ್ರಿಪ್ಷನ್ ಬಾಕ್ಸಲ್ಲಿ ಹಾಕಿರ್ತೀನಿ, ಅದನ್ನು ಸಹ ನೀವು ಒಂದ್ಸರಿ ಚೆಕ್ ಮಾಡ್ಕೊಂಡು ಆಮೇಲೆ ವೀಡಿಯೋನ ನೋಡ್ತಾ ಹೋಗಿ. ಓಕೆ ಫ್ರೆಂಡ್ಸ್, ವಿಡಿಯೋ ಸ್ಟಾರ್ಟ್ ಮಾಡೋಣ. ರಾಜ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರು? ಸೊ ಇದು ಬಂದು 2024 ಅಕ್ಟೋಬರ್ಗೆ ಸರಿಯಾಗಿರ್ತಕ್ಕಂಥದ್ದು, ಅಕ್ಟೋಬರ್ 2024ರಿಂದ. ಸೊ ಈಗ ಫಾರ್ ಎಕ್ಸಾಂಪಲ್ ಅಂತ ಹೇಳಿದ್ರೆ, ಈಗ ಅಕ್ಟೋಬರ್ 10ನೇ ತಾರೀಕಿಗೆ ಏನು ಮಾಡ್ತಾರೆ ನ್ಯಾಯಾಧೀಶರು, ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಾಧೀಶರು ನಿವೃತ್ತಿನ ಹೊಂದ್ತಾರೆ. ಸೊ ಅಲ್ಲಿಂದ ಮುಂದಕ್ಕೆ ಬೇರೆ ಬರ್ತಾರಲ್ವಾ. ಸೊ ಆ ರೀತಿ ಕೆಲವೊಂದು ದಿನದಿಂದ ದಿನಕ್ಕೆ ಚೇಂಜ್ ಆಗ್ತಕ್ಕಂಥ ಒಂದು ಪಾಸಿಬಿಲಿಟಿ ತುಂಬ ಇರುತ್ತೆ. ಸೊ ಹಾಗಾಗಿ ಏನಾದರೂ ಮಿಸ್ಟೇಕ್ಸ್ ಇದೆ ನೀವು ಕಮೆಂಟಲ್ಲಿ ತಿಳಿಸ್ತಾ ಹೋಗಿ. ಅಂದರೆ ಅದು ಕಮೆಂಟಲ್ಲಿ ಹಾಕಿದ್ರೆ ಪರ್ಫೆಕ್ಟ್ ಆಗಿರಬೇಕು. ಸೊ ತಪ್ಪು ತಪ್ಪು ಆನ್ಸರ್ನೆಲ್ಲ ಕೊಟ್ಟು ನಾನು ಅದನ್ನು ಲೆಕ್ಕಕ್ಕೆ ತೊಗೊಳಕ್ಕಾಗೋದಿಲ್ಲ. ಸೊ ನಿಮ್ಗೆ ಏನೇ ಒಂದು ತಪ್ಪು ಆನ್ಸರ್ ಇದೆ ಅಂತ ಅನಿಸಿದ್ರೆ ದಯವಿಟ್ಟು ಕರೆಕ್ಟಾಗಿ ಗೂಗಲ್ ಚೆಕ್ ಮಾಡಿ ನೀವು, ಇಲ್ಲ ಕರೆಕ್ಟಾಗಿ ಆನ್ಸರ್ನ ಚೆಕ್ ಮಾಡಿ ನೀವು ಕಳಿಸಿದ್ರೆ ನಾನು ಅದನ್ನು ಚೇಂಜ್ ಮಾಡಿಕೊಡ್ತೀನಿ. ಓಕೆನಾ? ಸೊ ಓಕೆ, ರಾಜ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಯಾರು ಅಂತ ಹೇಳಿದ್ರೆ, ಇದು 2014 ನವೆಂಬರ್ ಅಥವಾ ಅಕ್ಟೋಬರ್ ನವೆಂಬರ್ ನವೆಂಬರ್ಗೆ ಸಂಬಂಧಪಟ್ಟಂತೆ ನವೆಂಬರಿಂದ 2024ರಿಂದ ಈಚೆಗೆ ಇರ್ತಕ್ಕಂಥ ಒಂದು ಪ್ರಮುಖ ವ್ಯಕ್ತಿಗಳಂತ ಹೇಳಬಹುದಾಗಿರುತ್ತೆ. ಸೊ ರಾಜ್ಯ ಹೈಕೋರ್ಟ್ನ ಮುಖ್ಯ ನ್ಯಾಯಾಧೀಶರು ಬಂದು ನ್ಯಾಯಮೂರ್ತಿ NV Anjaria ಅಂತಕ್ಕಂಥವ್ರಾಗಿರ್ತಾರೆ. ನೆಕ್ಸ್ಟು ರಾಜ್ಯ ಮುಖ್ಯ ಚುನಾವಣಾ ಅಧಿಕಾರಿ ಅಥವಾ CEO ಯಾರು ಅಂತ ಹೇಳಿದ್ರೆ ಮುಖೇಶ್ ಕುಮಾರ್ ಮೀನಾ. ಮುಖೇಶ್ ಕುಮಾರ್ ಮೀನಾರವರು. ರಾಜ್ಯದ ಮುಖ್ಯ ಕಾರ್ಯದರ್ಶಿ ಯಾರು ಅಂತ ಹೇಳಿದ್ರೆ ಶಾಲಿನಿ ರಜನೀಶ್. ರಾಜ್ಯ ಜ್ಞಾನ ಆಯೋಗದ ಅಧ್ಯಕ್ಷರು ಡಾಕ್ಟರ್ K Kasturi Rangan. ರಾಜ್ಯದ ಮಹಿಳಾ ಆಯೋಗದ ಅಧ್ಯಕ್ಷೆ ಬಂದು ನಾಗಲಕ್ಷ್ಮಿ ಚೌಧರಿ. ರಾಜ್ಯ ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ DH ವಘೇಲಾರವರು, ಧೀರೇಂದ್ರ ಹೈರ್ಲಾಲ್ ವಘೇಲಾ ಅಂತಕ್ಕಂಥದ್ದು. ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರು ಬಂದು K Nagannagowda.
ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು, ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರು ಅಲೋಕ್ ಮೋಹನ್. ನೆಕ್ಸ್ಟ್ ಬಂದು ಇಲ್ಲಿ ತನಕ ನೋಡೋದು ಕರ್ನಾಟಕಕ್ಕೆ ಸಂಬಂಧಪಟ್ಟಂತೆ. ನೆಕ್ಸ್ಟ್ ಬಂದು ಭಾರತಕ್ಕೆ ಸಂಬಂಧಪಟ್ಟಂಥ ಆಯೋಗಗಳ ಮುಖ್ಯಸ್ಥರನ್ನು ನೋಡ್ತಾ ಹೋಗೋಣ. ರಾಷ್ಟ್ರಪತಿಗಳು ಬಂದು ದ್ರೌಪದಿ ಮುರ್ಮುರವರು. ಭೂಸೇನಾ ಪಡೆಯ ಮುಖ್ಯಸ್ಥರು ಜನರಲ್ ಮನೋಜ್ ಮುಕುಂದ್ ನರವಾಣೆ. ನೌಕಾಪಡೆಯ ಮುಖ್ಯಸ್ಥರು ಅಡ್ಮಿರಲ್ ದಿನೇಶ್ ಕೆ ತ್ರಿಪಾಠಿ. ವಾಯುಪಡೆಯ ಮುಖ್ಯಸ್ಥರು air chief marshal Amar Preet Singh. ಸರ್ವೋಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ಗೌರವಾನ್ವಿತ ನ್ಯಾಯಮೂರ್ತಿ ಸಂಜೀವ್ ಖನ್ನಾ. 11ನೇ ತಿಂಗಳು 11ನೇ ತಾರೀಕಿಂದ ಇವರ ಒಂದು ಇದು ಶುರುವಾಗ್ತಕ್ಕಂಥದ್ದು. ಅಟಾರ್ನಿ ಜನರಲ್ ಆಫ್ ಇಂಡಿಯಾ ಬಂದು ಆರ್ ವೆಂಕಟರಮಣಿ. ಕೇಂದ್ರ ಜಾಗೃತ ಆಯೋಗದ ಮುಖ್ಯಸ್ಥರು Central Vigilance Commission of India Praveen Kumar Srivastava. ನಿಯಂತ್ರಕರು ಮತ್ತು ಮಹಾಲೆಕ್ಕ ಪರಿಶೋಧಕರು ಕಂಟ್ರೋಲರ್ ಆ್ಯಂಡ್ ಆಡಿಟರ್ ಜನರಲ್ ಅಂತ ಹೇಳ್ತೀವಿ ಗಿರೀಶ್ ಚಂದ್ರ ಮುರ್ಮು. ನೀತಿ ಆಯೋಗದ ಅಧ್ಯಕ್ಷರು ನರೇಂದ್ರ ಮೋದಿ. ನೀತಿ ಆಯೋಗದ ಉಪಾಧ್ಯಕ್ಷರು ಸುಮನ್ ಕೆ ಬೆರ್ರಿ. ರಾಷ್ಟ್ರೀಯ ಮಹಿಳಾ ಆಯೋಗದ ಅಧ್ಯಕ್ಷೆ ವಿಜಯ್ ಕಿಶೋರ್ ರಹತ್ಕರ್. ಮಾನವ ಹಕ್ಕುಗಳ ಆಯೋಗದ ಅಧ್ಯಕ್ಷರು ಹಂಗಾಮಿ ಅಧ್ಯಕ್ಷರಾಗಿದ್ದಾರೆ ಇವರು ವಿಜಯ್ ಭಾರತಿ ಸಯಾನಿ. ಮಕ್ಕಳ ಹಕ್ಕುಗಳ ರಕ್ಷಣಾ ಆಯೋಗದ ಅಧ್ಯಕ್ಷರು ಪ್ರಿಯಾಂಕ್ ಕಾನೋಂಗ್. ಕೇಂದ್ರ ಮಾಹಿತಿ ಆಯೋಗದ ಮುಖ್ಯ ಆಯುಕ್ತರು ಬಂದು ಹೀರಾಲಾಲ್ ಸಮರಿಯಾ. ಪರಿಶಿಷ್ಟ ಜಾತಿ ಆಯೋಗದ ಅಧ್ಯಕ್ಷರು ಕಿಶೋರ್ ಮಕ್ವಾನ. ಪರಿಶಿಷ್ಟ ಪಂಗಡ ಆಯೋಗದ ಅಧ್ಯಕ್ಷರು ಅಂತರ್ ಸಿಂಗ್ ಆರ್ಯ. ಅಲ್ಪಸಂಖ್ಯಾತರ ಆಯೋಗದ ಅಧ್ಯಕ್ಷರು ಇಕ್ಬಾಲ್ ಸಿಂಗ್ ಲಾಲ್ಪುರ. ಕೇಂದ್ರ ಲೋಕಸೇವಾ ಆಯೋಗದ ಅಧ್ಯಕ್ಷರು ಪ್ರೀತಿ ಸೂದನ್. ರಾಷ್ಟ್ರೀಯ ಕೃಷಿ ಆಯೋಗದ ಅಧ್ಯಕ್ಷರು ಪ್ರೊ MS Swaminathan. ಮುಖ್ಯ ಚುನಾವಣಾ ಆಯುಕ್ತರು ರಾಜೀವ್ ಕುಮಾರ್. ರಿಸರ್ವ್ ಬ್ಯಾಂಕ್ನ ಗವರ್ನರ್ ಊರ್ಜಿತ್ ಪಾಟೀಲ್ ಅವರು ರಿಟೈರ್ಡ್ ಆಗಿ ಶಕ್ತಿಕಾಂತ್ ದಾಸ್ ರವರು. ರಿಸರ್ವ್ ಬ್ಯಾಂಕ್ನ ಗವರ್ನರ್ ಬಂದು ಶಕ್ತಿಕಾಂತ್ ದಾಸ್. RBI ಕಾರ್ಯನಿರ್ವಾಹಕ ನಿರ್ದೇಶಕರು ಬಂದು ಶ್ರೀ ಅವಿರಾಲ್ ಜೈನ್. ರಿಸರ್ವ್ ಬ್ಯಾಂಕ್ನ ಗವರ್ನರ್ ಶಕ್ತಿಕಾಂತ್ ದಾಸ್, RBI ಕಾರ್ಯನಿರ್ವಾಹಕ ನಿರ್ದೇಶಕ ಶ್ರೀ ಅವಿರಾಲ್ ಜೈನ್ ರವರು. ರಾಷ್ಟ್ರೀಯ ಭದ್ರತಾ ಸಲಹೆಗಾರ ಶ್ರೀ ಅಜಿತ್ ದೋವಲ್. ಭಾರತೀಯ ಚಲನಚಿತ್ರ ಹಾಗೂ ದೂರದರ್ಶನ ಸಂಸ್ಥೆಯ ಅಧ್ಯಕ್ಷರು ಆರ್ ಮಾಧವನ್ ಹಾಗೂ ಭಾರತೀಯ ಚಲನಚಿತ್ರ ಹಾಗೂ ದೂರದರ್ಶನ ಸಂಸ್ಥೆಯ ನಿರ್ದೇಶಕರು ಬಂದು ಧೀರಜ್ ಸಿಂಗ್.
ಭಾರತದ ವಿದೇಶಾಂಗ ಕಾರ್ಯದರ್ಶಿ ವಿಕ್ರಮ್ ಮಿಸ್ರಿ. ಇಸ್ರೋದ ಅಧ್ಯಕ್ಷರು ಎಸ್ ಸೋಮನಾಥ್. 15ನೇ ಹಣಕಾಸು ಆಯೋಗದ ಅಧ್ಯಕ್ಷರು ನಂದಕಿಶೋರ್ ಸಿಂಗ್, NK Singh. ಪ್ರಸಾರ ಭಾರತಿಯ ಅಧ್ಯಕ್ಷರು ನವನೀತ್ ಕುಮಾರ್ ಸೆಹಗಲ್. ನಬಾರ್ಡ್ ಅಧ್ಯಕ್ಷರು ಶ್ರೀ ಶಾಜಿ KV. ಸೆಬಿಯ ಅಧ್ಯಕ್ಷರು ಮಾಧವಿ ಪುರಿ ಬುಚ್. 7ನೇ ವೇತನ ಆಯೋಗದ ಅಧ್ಯಕ್ಷರು ನ್ಯಾಯಮೂರ್ತಿ ಅಶೋಕ್ ಕುಮಾರ್ ಮಾಥುರ್. ಅಧ್ಯಕ್ಷರು State Bank of India Challa Srinivasulu Setty. Bharat Olympic Association ಅಧ್ಯಕ್ಷರು PT Usha. Bharat ಸರ್ಕಾರದ ಪ್ರಧಾನ ವೈಜ್ಞಾನಿಕ ಸಲಹೆಗಾರ ಅಜಯ್ ಕೆ ಸೂದ್. ರಾಷ್ಟ್ರೀಯ ಹಸಿರು ನ್ಯಾಯಾಧಿಕರಣ ಮಂಡಳಿಯ ಅಧ್ಯಕ್ಷರು ನ್ಯಾಯಮೂರ್ತಿ ಜವಾದ್ ರಹೀಂ. ಕೇಂದ್ರ ಜಲ ಆಯೋಗದ ಅಧ್ಯಕ್ಷರು ಖುಷ್ವಿಂದರ್ ವೋಹ್ರಾ. ಕೇಂದ್ರ ಚಲನಚಿತ್ರ ಪ್ರಮಾಣೀಕರಣ ಮಂಡಳಿಯ ಅಧ್ಯಕ್ಷರು ಪ್ರಸೂನ್ ಜೋಶಿ. ಪ್ರಧಾನ ನಿರ್ದೇಶಕರು ಗಡಿ ಭದ್ರತಾ ಪಡೆ, ಪ್ರಧಾನ ನಿರ್ದೇಶಕರು ಗಡಿ ಭದ್ರತಾ ಪಡೆ ದಲ್ಜಿತ್ ಸಿಂಗ್ ಚೌಧರಿ, ದಲ್ಜಿತ್ ಸಿಂಗ್ ಚೌಧರಿ. ಕೇಂದ್ರೀಯ ಪೊಲೀಸ್ ಪಡೆ ಮಹಾನಿರ್ದೇಶಕರು ಅನೀಶ್ ದಯಾಳ್ ಸಿಂಗ್, ಅನೀಶ್ ದಯಾಳ್ ಸಿಂಗ್. ಕೇಂದ್ರೀಯ ಪೊಲೀಸ್ ಪಡೆ ಮಹಾನಿರ್ದೇಶಕರು ಅನೀಶ್ ದಯಾಳ್ ಸಿಂಗ್. ಕರ್ನಾಟಕ ರಾಜ್ಯ ಪೊಲೀಸ್ ಮಹಾನಿರ್ದೇಶಕರಾಗಿ ಅಲೋಕ್ ಮೋಹನ್. ಪ್ರಧಾನ ನಿರ್ದೇಶಕರು ರಾಷ್ಟ್ರೀಯ ಭದ್ರತಾ ಪಡೆ ಬಿ ಶ್ರೀನಿವಾಸನ್. ಮಹಾನಿರ್ದೇಶಕರು ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆ, ಕೇಂದ್ರೀಯ ಕೈಗಾರಿಕಾ ಭದ್ರತಾ ಪಡೆಯ ಮಹಾನಿರ್ದೇಶಕರು ರಾಜ್ವಿಂದರ್ ಸಿಂಗ್ ಭಟ್ಟಿ, RS Bhatti. ನ್ಯಾಟೋನ ಪ್ರಧಾನ ಕಾರ್ಯದರ್ಶಿ ಮಾರ್ಕ್ ರುಟ್ಟೆ. ಭಾರತದ ಅಣುಶಕ್ತಿ ಆಯೋಗದ ಅಧ್ಯಕ್ಷರು ಅಜಿತ್ ಕುಮಾರ್ ಮೊಹಂತಿ. ಕೇಂದ್ರ ಕಾನೂನು ಆಯೋಗದ ಮುಖ್ಯಸ್ಥರು ರಿತುರಾಜ್ ಅವಸ್ಥಿ. ವಿಶ್ವಸಂಸ್ಥೆಗೆ ಭಾರತದ ಕಾಯಂ ಪ್ರತಿನಿಧಿ ಅಶೋಕ್ ಕುಮಾರ್ ಮುಖರ್ಜಿ. ರಾಷ್ಟ್ರೀಯ ತನಿಖಾ ಏಜೆನ್ಸಿ ಮಹಾನಿರ್ದೇಶಕರು ಸದಾನಂದ್. ಪ್ರಧಾನಮಂತ್ರಿಗಳ ಪ್ರಧಾನ ಕಾರ್ಯದರ್ಶಿ ಪ್ರಮೋದ್ ಕುಮಾರ್ ಮಿಶ್ರಾ. ಲೋಕಸಭಾ ಸ್ಪೀಕರ್ ಓಂ ಬಿರ್ಲಾ. ಭಾರತದ ವಿಶಿಷ್ಟ ಗುರುತಿನ ಚೀಟಿ ಪ್ರಾಧಿಕಾರದ ಅಧ್ಯಕ್ಷರು Chairperson of UIDAI is Neelakantha Mishra ಅಂತಕ್ಕಂಥವ್ರು. ನೀಲ್ಕಂಠ ಮಿಶ್ರಾ ಬಂದು ಇವರು ಚೇರ್ಪರ್ಸನ್ ಆಗಿರ್ತಾರೆ, ಅಧ್ಯಕ್ಷರು. ಕಾರ್ಯನಿರ್ವಾಹಕ ಅಧಿಕಾರಿ ಬಂದು ಅಮಿತ್ ಅಗರ್ವಾಲ್. ನೀಲಕಂಠ ಮಿಶ್ರಾ ಬಂದು ಅಧ್ಯಕ್ಷರು, ಅಮಿತ್ ಅಗರ್ವಾಲ್ ಬಂದು CEO, ಕಾರ್ಯನಿರ್ವಾಹಕ ಅಧಿಕಾರಿಯಾಗಿರ್ತಾರೆ.
ಕೇಂದ್ರ ಜ್ಞಾನ ಆಯೋಗದ ಅಧ್ಯಕ್ಷರು ಬಂದು ಸ್ಯಾಮ್ ಪಿತ್ರೋಡಾ. ಡಿಜಿಟಲ್ ಇಂಡಿಯಾ ಕಾರ್ಪೊರೇಷನ್ನ ವ್ಯವಸ್ಥಾಪಕ ನಿರ್ದೇಶಕ ಮತ್ತು ಮುಖ್ಯ ಕಾರ್ಯನಿರ್ವಾಹಕ ಅಧಿಕಾರಿ ಆಕಾಶ್ ತ್ರಿಪಾಠಿ. ಆಕ್ಸಿಸ್ ಬ್ಯಾಂಕ್ನ MD ಮತ್ತು CEO Amitabh Chaudhry. Hindustan Aeronautics ಲಿಮಿಟೆಡ್ನ ಅಧ್ಯಕ್ಷ ಮತ್ತು ವ್ಯವಸ್ಥಾಪಕ ನಿರ್ದೇಶಕರು ಡಾಕ್ಟರ್ DK Sunil. Karnataka ಉಚ್ಚ ನ್ಯಾಯಾಲಯದ ಮುಖ್ಯ ನ್ಯಾಯಮೂರ್ತಿ ರಿತುರಾಜ್ ಅವಸ್ಥಿ. ಓಕೆ ಫ್ರೆಂಡ್ಸ್, ಇದಾಗಿತ್ತು ಇವತ್ತಿನ ವಿಡಿಯೋ. ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ ಆ್ಯಂಡ್ ಡಿಸ್ಕ್ರಿಪ್ಷನ್ ಬಾಕ್ಸನ್ನು ಚೆಕ್ ಮಾಡೋದನ್ನು ಮರಿಬೇಡಿ ಅಂತ ಹೇಳ್ತಾ. ಸೊ ಇದು ಬಂದು ನವೆಂಬರ್ 2024ಕ್ಕೆ ಸಂಬಂಧಪಟ್ಟಂತೆ ಒಂದು ಕರೆಂಟ್ ಅಫೇರ್ಸ್ ಅಥವಾ ಮುಖ್ಯಸ್ಥರು ಅಂತ ಹೇಳ್ಬಹುದಾಗುತ್ತೆ. ಸೊ ಅದಾದ ನಂತರ ಚೇಂಜಸ್ ಆಗ್ತಕ್ಕಂಥದ್ದು ಇದಕ್ಕೆ ಬಿಟ್ಟಿದ್ದು. ಸೊ ಇಲ್ಲಿ ತನಕ ಏನು ಚೇಂಜಸ್ ಆಗಿದೆಯೋ ಅದು ಈ PDO exam ಆಗಿರ್ಬೋದು, RRB ಆಗಿರ್ಬೋದು ಅಥವಾ FDA group C ಮತ್ತು ಬಿಗೆ ಸಂಬಂಧಪಟ್ಟಂತೆ ಎಕ್ಸಾಮ್ಸ್ಗಳು ನಡೀತಾ ಇದೆ. ಸೊ ಅದಕ್ಕೆ ಯೂಸ್ ಆಗ್ತಕ್ಕಂಥ ಒಂದು ಕಂಟೆಂಟ್ ಅಂತ ಹೇಳ್ಬಹುದಾಗಿರುತ್ತೆ. ಸೊ ವಿಡಿಯೋ ಇಷ್ಟ ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ಕಮೆಂಟ್ ಮಾಡಿ ಅಂತ ಹೇಳ್ತಾ thank you for watching.